ಸಭಿಕರಲ್ಲಿ, ಗುರು ಹಿರಿಯರಲ್ಲಿ, ಜ್ಞಾನ ಪಂಡಿತರಲ್ಲಿ, ಎಲ್ಲ ನನ್ನ ಬಳೋಬಾಳ ಗ್ರಾಮದ ಎಲ್ಲ ನನ್ನ ಕಲಾವಿ ಬಂಧುಗಳಿಗೆ
ಹೌದು ಹೌದ್ರಿಪ್ಪ. ಹಾ ಹಾ ಏನಾತ್ರಿಪ್ಪ?
ಈ ಮುಂಜಾನೆಯ ನಮಸ್ಕಾರಗಳನ್ನು ಹೇಳುತ್ತಾ,
ಹೇಳುತ್ತ
ಅದಕ್ಕೆ
ಹೆಂಗ್ರಿಪ್ಪ?
ರಾತ್ರಿ ಹನ್ನೊಂದು ಗಂಟೆಯಿಂದ ಹಿಡಿದು ಈ ಬೆಳಗಿನ ಐದೂವರೆ ಆರು ಗಂಟೆ ತನ ಎರಡು ಕಲಾಗಾಯನ ಸಂಘದವರ ಅತಿ ವಿಜೃಂಭಣೆಯಿಂದ ಇಲ್ಲಿ ಕಾರ್ಯಕ್ರಮ ನಡೆಸಿಕೊಟ್ಟಾರ.
ಹೌದು ಹೌದು. ಹಾ ಹಾ ಹೌದು ಹೌದು.
ಆ ಎರಡು ಕಾ ಸಂಘಿನವರಿಗೆ
ಹಾ ಹಾ
ಕಮಿಟಿ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಅದಕ್ಕೆ
ಹೇಳುತ್ತ ಹೆಂಗ್ರಿಪ್ಪ?
ಒಂದ ಮೂರು ಫೂಟಿನ ದಾಲ ಸಲುವಾಗಿ ಹತ್ತತ್ತು ಪ್ರಶ್ನೆಗಳನ್ನು ಹಾಕಿದ್ದೆವು.
ಹೌದು ಹೌದು. ಹಾ ಹಾ
ಅವ್ರ ಹತ್ತು ಪ್ರಶ್ನೆ ಅವ್ರಿಗೆ ಹಾಕಿದ್ರು,
ಹಾ ಹಾ ಇವ್ರ ಹತ್ತು ಪ್ರಶ್ನೆ ಅವ್ರಿಗೆ ಹಾಕಿರು.
ಅವ್ರಿಗೆ ಹಾಕಿದ್ರು.
ಹಾ ಹಾ
ಆ ಶೆಲ್ಲಿಕೇಲಿ ಅವರ ಹತ್ತು ಪ್ರಶ್ನೆಗಳನ್ನ ಸುಲ್ತಾನ್ಪುರದವ್ರಿಗೆ ಹಾಕಿದ್ರು.
ಹಾ ಹಾ ಹೌದು. ಹಾ ಹಾ
ಆ ಸುಲ್ತಾನ್ಪುರದವ್ರ ಹತ್ತು ಪ್ರಶ್ನೆಗಳನ್ನ ಶೆಲ್ಲಿಕೇರಿ ಅವ್ರಿಗೆ ಹಾಕಿದ್ರು.
ಹಾ ಹಾ ಹೌದು ಹೌದು.
ಅದರ ಒಳಗ ನೇರವಾಗಿ ಸುಲ್ತಾನ್ಪುರದವರ ಆ ಶೆಲ್ಲಿಕೇರಿ ಅವ್ರು ಹಾಕಿರ್ತಕ್ಕಂಥ ಪ್ರಶ್ನೆದೊಳಗ ಆರು ಪ್ರಶ್ನೆಗೆ ಉತ್ತರ ನೇರವಾಗಿ ಕೊಟ್ಟಾರ.
ಹಾ ಹಾ ಹೌದು. ಹಾ ಹಾ ಹೌದು ಹೌದು.
ಆ ಸುಲ್ತಾನ್ಪುರದವರ ಶೆಲ್ಲಿಕೇರಿ ಅವ್ರು ಹಾಕಿರ್ತಕ್ಕಂಥ ಪ್ರಶ್ನೆದೊಳಗ ನೇರವಾಗಿ ಉತ್ತರ ಶೆಲ್ಲಿಕೇರಿ ಅವರ ನಾಲ್ಕು ಉತ್ತರ ಕೊಟ್ಟಾರ.
ಹಾ ಹಾ ಹೌದು. ಹೌದು.
ಅವ್ರ ಆರು ಕೊಟ್ಟಾರ, ಇವ್ರ ನಾಲ್ಕು ಕೊಟ್ಟಾರ.
ಹಾ ಹಾ ಇವ್ರು ನಾಲ್ಕು ಕೊಟ್ಟಾರ. ಹೌದು.
ಅದಕ್ಕ ಏನ ತಪ್ಪು ಬರ್ದಿಲ್ಲ.
ಹಾ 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 ಹಾ
ಎರಡು ಕಲಾಗಾಯನ ಸಂಘದವ್ರ ಅತಿ ಆ ಹೇಳಿರ್ತಕ್ಕಂಥ ಮಾತು ಮೀರ್ಲಾರದೆ ಪ್ರಶ್ನೆಗಳನ್ನ ಹಾಕಿ ಏನೂ ತಪ್ಪು ಮಾಡ್ಲಾರ್ದೆ ಇವ್ರು ಆರು ಕೊಟ್ಟಾರ, ಇವ್ರು ನಾಲ್ಕು ಕೊಟ್ಟಾರ.
ಹಾ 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 ಅವರು ನಾಲ್ಕು ಕೊಟ್ಟಾರ. ಹೌದು.
ಅದಕ್ಕ ಆ ಎರಡು ಪಾಯಿಂಟ್ದಿಂದ ಆ ಸುಲ್ತಾನ್ಪುರದವ್ರಿಗೆ ಈ ಡಾಲ ಹೋಗ್ತೈತಿ.
ಹಾ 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 ಹೌದು. ಹಾ ಕೊಂಡಪ್ಪ ಹೇಳೇನ ಹಂಗ್ಯಾಕೆ ಮುಸ್ಕಾಕೊಂಡ್ ಮಕ್ಕೊಂದು ಹೇಳ ತಂದೆ ನೀದೇನು.
ಅದಕ್ಕ ಆ ಕಮಿಟಿ ಹಿರಿಯರು ಈ ಮೂರು ಫುಟಿನ ಡಾಲ ಸುಲ್ತಾನ್ಪುರದವ್ರು ಕೊಡಬೇಕು.
ಹೌದು. ಹಾ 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 ಫಸ್ಟ್ ಬಂದವ್ರಿಗೆ ನಮಗ್ ಕೊಡ್ಬೇಕು.
ಫಸ್ಟ್ ಬಂದವರಿಗೆ ಆ ಸಣ್ಣ ಡಾಲ ಈ ಶೆಲ್ಲಿಕೇರಿಯವರು ಕೊಡಬೇಕಾಗಿ ವಿನಂತಿಯಿಂದ ಕೇಳ್ಕೊತ, ಇನ್ನ ಒಂದ ದೇವ್ರ ಮೇಲೆ ಒಂದು ಚಾಲ ಹಾಡಿ ಆ ನಮ್ಮ ಕಮಿಟಿ ಅವ್ರಿಗೆ ವಿನಂತಿ ಮಾಡೋಣ.
ಹಾ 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 ಹೌದು. ಚಾಲಂದು ಹಾಡಿ. ಹೌದು ಹೌದು.
ಆ ದಿನ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರಿಗೂ ಸುಡುವಿಲ್ಲ.
ಹಾ ಹಾ
ಆ ಒಂದ ಮಂಗಲಕ್ಕೆ ಅನುಮತಿ ಮಾಡಿ ಕೊಡ್ತಾರ ಅನ್ನುವಂಥ ವಿಚಾರ ಇಟ್ಟುಕೊಂಡು ಒಂದ ಸತ್ಯವಾಗಿರ್ತಕ್ಕಂಥ ಸುಂದರ ದೇವ್ರ ಮೇಲೆ ಒಂದು ಚಾಲ ಆ ನಮ್ಮ ಸುಲ್ತಾನ್ಪುರದವ್ರು ಹಾಡ್ಬೇಕಂತೇಳಿ ವಿನಂತಿ ವಿನಂತಿ.
ಹೌದು ಹೌದು. ಹಾ ಹಾ ಹೌದು ಹೌದು ಹೌದು.
ಗಟ್ಟ್ಯಾಗು ತನಕ ಗುರುವ
ಏನೋ ತಂಗಿ ಸೂರಿದ.
ಬೆಟ್ಟಂಗಗತಾನ.
ಹೌದು ಹೌದು ಹೌದು. ಅವಾಗ ಭೇಟಿ ಗಟ್ಟಿ ಆಗತಕ್ಕ ಭೇಟಿ ಆಗಂಗಿಲ್ಲ ಅವ. ನೀ ಯಾವಾಗ ಗಟ್ಟಿ ಆಗ
ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಗತಾನ.
ಗಟ್ಟಿಯಾಗೋ ತಾಲಕ ನಿತ್ಯಂಗಾಗತಾನ ಗಟ್ಟಿಯಾಗೋ ತಾಲಕ ನಿತ್ಯಂಗಾಗತಾಲ
ಗುರು ನಮಗ
ಗುರು ಮಗ
ಸುರತ ತೋರಿಸಿ ಬಿಟ್ಟಾನೋ.
ಹೌದು.
ಗಟ್ಟ್ಯಾಗು ತನಕ ನಮಗ ಬೆಟ್ಟಂಗಗತಾನು.
ತಾಲ
ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಗತಾನೋ.
ಗಟ್ಟ್ಯಾಗ ತಾಲಕ ಬೆಟ್ಟ್ಯಾಗ ತಾಲ ಗಟ್ಟ್ಯಾಗೋ ತಾಲಕ ಬೆಟ್ಟ್ಯಾಗ ತಾಲ.
ಸತ್ಯ ಶರಣರ ಕುಲಕ್ಕೆಲ್ಲ ಮಾಡ್ಯಾನ ಕಲ್ಯಾಣ. ಬದ್ದವರಿನ ಗೆದ್ದ ಬಂದರು ಮೋಚಿಸಿ ಆದ್ಯನದ ದ್ವಾರ ಹೇಳ್ಯಾರು, ಆದ್ಯನದ ದ್ವಾರ ಹೇಳ್ಯಾರು,
ಜನರದು ಆಡುತ್ತಾರೆ ಯಾರು
ಹೇಳರಿ ಕವನೋ ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ, ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ.
ಯಾವನ ಸತ್ಯಾಗೋ ತನಕ ಬೆಟ್ಟಂಗಗತಾನೋ ಸತ್ಯಾಗೋ ತನಕ ಬೆಟ್ಟಂಗಗತಾನೋ
ಸಿದ್ಧ ಶರಣರ ಮನ ಕುಲಕ್ಕೆಲ್ಲ ಮಾಡಿದಾರ ಕಲ್ಯಾಣ.
ಕಲ್ಯಾಣ.
ಬದ್ದವರಿನ ಗೆದ್ದ ಬಂದರು ಮೋಚಿಸಿ ಮಾನು ಅಜ್ಞಾನರಿದು ಅರ್ಥ ಹೇಳ್ಯಾರೋ,
ಅಜ್ಜಲದು ಆರಂತ ಹೇಳ್ಯಾರ
ಕಳಕೋ ಬ್ಯಾಡ ಮಾನೋ, ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ. ಶಿವನ ಸೇವೆದೊಳಗ ಸ್ವಾಮಿ
ಇವನ ಸೇವದೊಳಗ ಸ್ವಾಮಿ
ಶ್ರೇಷ್ಠ ಅನಿಶಾನೋ, ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ, ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ.
ಸತ್ಯಾಗೋ ತನಕ ಬೆಟ್ಟಂಗಗತಾನೋ ಸತ್ಯಾಗೋ ತನಕ ಬೆಟ್ಟಂಗಗತಾನೋ.
ಯೋಗಿ ಅಮ್ಮಾಯಿ ಗುರು ಸೇವದೊಳಗ ಇಟ್ಟು ತನ್ನ ಪ್ರಾಣ ವ್ಯರ್ಥವಾದ ಕಳೆಯಲಿಲ್ಲ ನಿತ್ಯ ನಾಮ ಸ್ಮರಣೋ. ಶಿವನ ಸೇವೆದೊಳಗ ಸ್ವಾಮಿ
ಶಿವನ ಸೇವದೊಳಗ ಸ್ವಾಮಿ
ಶ್ರೇಷ್ಠ ಅನಿಶಾನೋ.
ಹೌದೌದೌದು.
ಗಟ್ಟ್ಯಾಗೋ ತನಕ ಗುರುವ ಬೆಟ್ಟಂಗಗತಾನೋ.
ಹ್ಮ್
ಗಟ್ಟ್ಯಾಗೋ ತನಕ ಗುರುವ ಬೆಟ್ಟಂಗಗತಾನೋ.
ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ, ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ.
ಕಪ್ಪಿ ಕಳಕಲ ಮಾಡಿದ ನೀರ ನಿಂತ ನೋಡ್ಯಾನೋ. ಒಪ್ಪಿದಲ್ಲ ಗುರುವಿಗೆ ಎಂದು ನೀರ ಚೆಲ್ಯಾನೋ. ಅರಿವಿನಿಂದ ಗುರುವಿಗೆ ದುಡದರ
ಅರವೆಲೆಲ್ಲ ಗೊರವೆಗೆ ದೊಡದಾರ.
ಗುಟ್ಟಾಗಿ ಇರತಾನೋ.
ಹೌದೌದು.
ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಗತಾನೋ.
ಗಗತಾನೋ ಆದಾಕ
ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಗತಾನೋ. ಗುರಿ
ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ, ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ.
ಕಪ್ಪಿ ಕಳಕಲ ಮಾಡಿದ ನೀರ ನಿಂತ ನೋಡ್ಯಾನೋ. ಒಪ್ಪಿದಲ್ಲ ಗುರುವಿಗೆ ಎಂದು ನೀರ ಚೆಲ್ಯಾನೋ. ಅರವಿನಿಂದ ಗುರುವಿಗೆ ದುಡದರ
ಅರವೆಲೆಲ್ಲ ಗೊರವೆಗೆ ದೊಡದಾರ.
ಗುಟ್ಟಾಗಿ ಇರತಾನೋ. ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಗತಾನೋ.
ಗಟ್ಟ್ಯಾಗೋ ತನಕ ಗುರುವ ಬೆಟ್ಟಂಗಗತಾನೋ.
ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ, ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ.
ಮರಳಿ ಬರುವಾಗ ಸರ್ಪ ಹಿಡದಾಡಿಸ್ಯಾನೋ. ಕರುಣಿಸುವ ಮೋಗಿ ಚಾಜ ನಾನು ಬೇಡುವೇನೋ. ಗುಡ್ಡದ ಒಡೆಯ ಮೋಗಿಯಲ್ಲಿ
ಗುಡ್ಡದ ಒಡೆಯ ಬಾಗಿಯಲ್ಲೇ
ತಾನು ರೊಚ್ಚಿಗೆದ್ದಾನೋ.
ಹೌದು.
ಗಟ್ಟ್ಯಾಗೋ ತನಕ ಗುರುವ ಬೆಟ್ಟಂಗಗತಾನೋ. ಗಟ್ಟ್ಯಾಗೋ ತನಕ ಗುರುವ ಬೆಟ್ಟಂಗಗತಾನೋ.
ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ, ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ.
ಮರಳಿ ಬರುವಾಗ ಸರ್ಪ ಹಿಡದಾಡಿಸ್ಯಾನೋ. ಕರುಣಿಸಿ ಅಮ್ಮೋಗಿ ಚಾಜ ನಾನು ಬೇಡುವೇನೋ. ಗುಡ್ಡದ ಒಡೆಯ ಮೋಗಿಯಲ್ಲಿ
ಗುಡ್ಡದ ಒಡೆಯ ಬಾಗೆಯಲ್ಲೇ.
ತಾನು ರೊಚ್ಚಿಗೆದ್ದಾನೋ.
ಹೌದೌದೌದೌದು.
ಗಟ್ಟ್ಯಾಗೋ ತನಕ ಗುರುವ ಬೆಟ್ಟಂಗಗತಾನೋ. ಗಟ್ಟ್ಯಾಗೋ ತನಕ ಗುರುವ ಬೆಟ್ಟಂಗಗತಾನೋ.
ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ, ಗಟ್ಟ್ಯಾಗೋ ತನಕ ಬೆಟ್ಟಂಗಗತಾನೋ.
ಒಂದವರುವ ಕೇಳಿದ ಮೊದಲ ಕಣ್ಣ ಕೊಟ್ಟಾನೋ. ಅಲ್ಲಿದ್ದಾನೆ ಕಂದ್ರ ನೆಲಗಿ ಸೀಳಿ ಬಿಟ್ಟೇನ.
ಒಂದ ಕೆರಡು ನ್ಯಾಲಿಗೆ ಅದು
ಒಂದ ಕೆರಡಲಿಗೆ ಅದು
ಕೆಳರಿಗೋಟವನೋ ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ.
ಗಟ್ಟ್ಯಾಗೋ ತನಕ ಬೆಟ್ಟಂಗತಾನೋ ಗಟ್ಟ್ಯಾಗೋ ತನಕ ಬೆಟ್ಟಂಗತಾನೋ.
ಒಂದ ಬರುವ ಕೇಳಿದಿ ಮೊದಲ ಕಣ್ಣ ಕೊಟ್ಟೇನೋ. ಅಲ್ಲಿಂದನೇ ಕಂದ್ರ ನೆಲಗಿ ಸೀಳಿ ಬಿಟ್ಟೇನೋ. ಒಂದ ಕೆರಡಿ ನೆಲಿಗೆ ಅದು
ಕೇಳಲಾಗೆ ಅದು
ಕೆಳರಿ ಕೊಟ್ಟವನೋ ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ.
ಗಟ್ಟ್ಯಾಗೋ ತನಕ ಬೆಟ್ಟಂಗತಾನೋ ಗಟ್ಟ್ಯಾಗೋ ತನಕ ಬೆಟ್ಟಂಗತಾನೋ.
ಹೊರಗಿಂದ ಬಂದ ಮೋಗಿ ಪರಶಿವನ ಮಗನ ದಾರಿ ದರುಗಿ ಮಾನವೋ ಮೋರ್ವ ಬಹುಮಾನ. ಯೋಗಿಯ ಮೋಗಿ ಗುರು ಸೇವೆದೊಳಗ
ಯೋಗಿಯ ಮೊಗೆ ಗೋರ ಸೇವೆ ಬಾಲಗ
ಕೇಳರಿ ಅನುಶನ ಶ್ರೇಷ್ಠವನೋ ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಾಗತಾನೋ.
ಗಟ್ಟ್ಯಾಗೋ ತನಕ ಬೆಟ್ಟಂಗತಾನೋ ಗಟ್ಟ್ಯಾಗೋ ತನಕ ಬೆಟ್ಟಂಗತಾನೋ.
ದರಿಯೋಳು ತಪ್ಪಸಿ ಊರ ನಾವ ಇರುಸ್ತಾನೋ.
ಮಲ್ಕರಿ ಸಿದ್ಧ ಬಂದ ನೆನದನೋ ಆದವರ ಕರುಣ. ಕೆದರಿ ಮಸ್ತರ ಮಾಡಿದ ಕವನ,
ಕೆದರಿ ಬಸ್ತರ ಬಾಳೆದ ಕವಲ,
ಹಿಡದ ಗುರುವಿನ ಚರಣೋ. ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಗತಾನೋ, ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಗತಾನೋ.
ಗಟ್ಟ್ಯಾಗೋ ತಾಲಕ ಬೆಟ್ಟಂಗಗತಾನೋ, ಗಟ್ಟ್ಯಾಗೋ ತಾನಕ ಬೆಟ್ಟಂಗಗತಾನೋ.
ದರಿಯೋಳು ತಪ್ಪಸಿ ಊರ ನಾವ ಇರುಸ್ತಾನೋ. ಮಲ್ಕರಿ ಸಿದ್ಧ ಬಂದ ನೆನದನೋ ಆದವರ ಕಾರಣ. ಕೆದರಿ ಮಸ್ತರ ಬರದಾರ ಕವನ,
ಕೆದಾರಿ ಬಸ್ತರ ಬರದಾರ ಕವಲ,
ಹಿಡದ ಗುರುವಿನ ಚರಣೋ.
ಹೌದು ಹೌದು.
ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಗತಾನೋ, ಗಟ್ಟ್ಯಾಗು ತನಕ ಗುರುವ ಬೆಟ್ಟಂಗಗತಾನೋ.
ಗಟ್ಟ್ಯಾಗೋ ತಾಲಕ ಬೆಟ್ಟಂಗಗತಾನೋ, ಗಟ್ಟ್ಯಾಗೋ ತಾನಕ ಬೆಟ್ಟಂಗಗತಾನೋ.